ನಾನು ಹೊಲೆಯ, ನಾನು ಮಾದಿಗ, ನಾನು ಕೊರಮ, ನಾನು ಕೊರ್ಚ, ನಾನು ಲಂಬಾಣಿ, ನಾನು ಬೋವಿ, ನಾನು ತಕ್ಕಲಿಗ, ನಾನು ಮಾಸ್ತಿಕ, ನಾನು ಮೋಚಿ, ನಾನು ಲೋಹಾರ, ನಾನು ಕಕ್ಕಯ್ಯ, ನಾನು ಸಮಗಾರ ಅಂತ ಅನಿವಾರ್ಯವಾಗಿ ಬರ್ಸ್ಲೇಬೇಕಾದಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಇದು ಜಾತಿಯನ್ನ ಬರ್ಸುವಂಥದ್ದು, ಜಾತಿಯನ್ನ ಹೇಳ್ಕೊಳ್ಳುವಂಥದ್ದು ಅಪರಾಧ ಅಲ್ಲ. ಇದು ಈಗ ಕಾನೂನುಬದ್ಧವಾದಂತಹ ಅವಕಾಶ ಅನ್ನುವಂತಹ ಸಂದರ್ಭದಲ್ಲಿ ನಾವಿದ್ದೀವಿ. ಆ ಮಾದಿಗ ಅನ್ನುವಂತಹ ಪದ ಅಪಮಾನಿತ ಪದ ಅಲ್ಲ, ಅದೊಂದು ಆತ್ಮಗೌರವದ ಪದ. ಅದನ್ನು ಹೇಳಬೇಕು ನಾವೆಲ್ಲರೂ. ಹಾಗೆ ಹೇಳೋದ್ರ ಮೂಲಕ ನಮ್ಮ ಜಾತಿ ಜನಸಂಖ್ಯೆ ಈ ಸಮೀಕ್ಷೆ ನಡೀತಲ್ಲ, ಅಲ್ಲಿ ನಾವೆಷ್ಟು ಜನ ಇದ್ದೀವಿ ಅಂತ ತೋರಿಸಲೇಬೇಕಾದಂತಹ ಒಂದು ಅನಿವಾರ್ಯತೆ ಇರುತ್ತೆ. ಅದನ್ನು ತೋರಿಸಿದ್ರೇನೆ ಆ ಪರ್ಸೆಂಟೇಜ್ ಎಷ್ಟು ಅಂತ ಗೊತ್ತಾಗೋದು. ಮಾದಿಗ ಪರ್ಸೆಂಟೇಜ್ ಎಷ್ಟು ಅಂತ ಗೊತ್ತಾದ್ರೆ ಒಳ ಮೀಸಲಾತಿಯಲ್ಲಿ ಪರ್ಸೆಂಟೇಜ್ ನಿಗದಿಯಾಗುವಂಥದ್ದು. ನಾನು ತುಂಬಾ ರೆಸ್ಪೆಕ್ಟ್ ಮಾಡುವಂತಹ ಶಿವರಾಮ್ ಅವರು ತೀರ್ಕೊಂಡ್ರು ಮೊನ್ನೆ, IAS officer Shivaram ಅವರು ಛಲವಾದಿ ಮಹಾಸಭಾ ಅಂತ ಕಟ್ಟಿದ್ರು. ಏನನ್ನ ಹೇಳಕ್ ಕೊಟ್ಟಿದ್ರು? ಏನ್ ಜಾತಿ ಒಡೆಯ ಕೊಟ್ಟಿದ್ರು ಅವರು? ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿರುವಂತಹ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ನೀವು ಮೀಸಲಾತಿಯನ್ನು ಕೊಡಬೇಡಿ ಅಂತ ಘೋಷಣೆಯನ್ನ ಪಾಂಪ್ಲೆಟ್ ಅಲ್ಲಿ ಹೊರಡಿಸ್ಬಿಟ್ರು. ಏನ್ ಹೇಳಕ್ ಕೊಟ್ಟಿದ್ರು ಹಾಗಾದ್ರೆ ಅವರು? ಯಾವ್ದಾದ್ರು ಜಾತಿಯನ್ನು ಗಟ್ಟಿ ಮಾಡಕ್ ಕೊಟ್ಟಿದ್ರ? ಅದು ಅಬ್ಜೆಕ್ಷನ್ ಅಲ್ವಾ? ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗಿರುವಂತದ್ದು ಮಾದಿಗರು ಮಾತ್ರ ಅಲ್ಲ. ಪೌರಾಣಿಕವಾಗಿ ನೋಡಿದ್ರು, ಪೌರಾಣಿಕ ನಂಬೋದು ಬಿಡೋದು ಎರಡನೇ ವಿಚಾರ. ಆದ್ರೆ ಪೌರಾಣಿಕವಾಗಿ ಐತಿಹಾಸಿಕವಾಗಿ ನೋಡ್ತಾ ಬಂತು ಅಂತಂದ್ರೆ ಮಾತಂಗಿ, ಆದಿಜಾಂಬವ, ಅರುಂಧತಿ, ಮತಂಗ, ಏಷ್ಯಾದ ಮೊಟ್ಟಮೊದಲ ರಾಜ ಕುರಂಗರಾಜ, ಮಾದಾರ ಚೆನ್ನಯ್ಯ, ಹರಳಯ್ಯ, ಒಬ್ಬಿಬ್ಬರನ್ನು ನೋಡ್ತಾ ಹೋದ್ರೆ ಸಾವಿರಾರು ದಾರ್ಶನಿಕರು ಈಗ ಸಿಗ್ತಾರೆ ನಮಗೆ. ಸೊ ಅಷ್ಟೆಲ್ಲ ಹಿನ್ನೆಲೆ ಇರುವಂತಹ, ಆತ್ಮಾಭಿಮಾನ ಇರುವಂತಹ ಈ ಮಾದಿಗ ಸಮುದಾಯದ ಹೆಸರನ್ನ ಹೇಳ್ಕೊಳ್ಳೋಕೆ ಯಾಕೆ ಹಿಂಜರಿಕೆ ಮಾಡ್ತೀರಿ? ಸಮೀಕ್ಷೆಯಲ್ಲಿ ನೇರವಾಗಿ ಬರ್ಸಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವೆಲ್ಲಾ ಕಡೆ ಜೈ ಮಾದಿಗ ಅಂತ ಹೇಳ್ಸೋಕ್ ಶುರು ಮಾಡಿದ್ವಿ. ಆ ಜೈ ಮಾದಿಗ ಅಂತ ಹೇಳಿದ್ರೆ ಒಳಗಡೆ ಇರುವಂತಹ ಆ ಕೀಳರಿಮೆ ಇದೆಯಲ್ಲ, ಜಾತಿಯ ಕೀಳರಿಮೆ, ಅದು ಆಚೆ ಬರುತ್ತೆ. ಆ ಮೂಲಕ ಗಟ್ಟಿಗೊಳ್ತಾರೆ, ಜಾತಿಯನ್ನ ಬರ್ಸೋದಕ್ಕೆ ಮುಂದಾಗ್ತಾರೆ ಹೊರತು ಯಾವುದೇ ಜಾತಿಯನ್ನ ತಿರಸ್ಕಾರ ಮಾಡೋದಕ್ಕಲ್ಲ ಅನ್ನುವಂಥದ್ದು ನಮ್ಮ ನಿಜವಾದ ವಾದ. ನಿಮ್ಮೆಲ್ರಿಗೂ ಜೈ ಭೀಮ್, ಜೈ ಮಾದಿಗ. ಕೆಲವಾರು ವರ್ಷಗಳ ಹಿಂದೆ ನೀನ್ ಯಾವ ಜಾತಿ ಅಂತ ಯಾರಾದ್ರೂ ಕೇಳಿದ್ರೆ ನಾನು ಮಾದಿಗ ಅಂತ ನೇರವಾಗಿ ಹೇಳ್ಕೊಳ್ಳುವಂತ ಶಕ್ತಿ ಇರ್ಲಿಲ್ಲ ಈ ಸಮುದಾಯಕ್ಕೆ. ಬಹಳ ಸಂಕೋಚ ಪಡ್ತಿದ್ರು. ನೀವು ಸ್ಕೂಲು ಕಾಲೇಜ್ಗೆ ಹೋಗುವಂತ ಮಕ್ಕಳು ಇದ್ದೀರಿ, ನಿಮ್ ಕಾಲೇಜಲ್ಲಿ ಇರೋದು ಯಾವ ಜಾತಿ ಅಂದ್ರೆ ನಾನು ಮಾದಿಗ ಅಂತ ಹೇಳ್ಕೊಳಕ್ ಸಾಧ್ಯನೇ ಇರ್ಲಿಲ್ಲ, ಕಷ್ಟ ಆಗ್ತಿತ್ತು. ಆದ್ರೆ ಇವತ್ತು ಎಂತ ಪರಿಸ್ಥಿತಿ ಉಂಟಾಗಿದೆ ಅಂತಂದ್ರೆ, ಒಳ ಮೀಸಲಾತಿಯ ಕಾರಣಕ್ಕೆ ರಾಜ್ಯ ಸರ್ಕಾರವೇ ಅಗತ್ಯವಾಗಿ ಆದೇಶ ಮಾಡಿದೆ, ನೀವು ನಿಮ್ಮ ಜಾತಿಗಳನ್ನ ಭರಿಸಲೇಬೇಕು ಅಂತ.
ಹಾಗಾಗಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ 101 ಜಾತಿಗಳ ಪೈಕಿ ನಾನು ಹೊಲೆಯ, ನಾನು ಮಾದಿಗ, ನಾನು ಕೊರಮ, ನಾನು ಕೊರ್ಚ, ನಾನು ಲಂಬಾಣಿ, ನಾನು ಬೋವಿ, ನಾನು ತಕ್ಕಲಿಗ, ನಾನು ಮಾಸ್ತಿಕ, ನಾನು ಮೋಚಿ, ನಾನು ಲೋಹಾರ, ನಾನು ಕಕ್ಕಯ್ಯ, ನಾನು ಸಮಗಾರ ಅಂತ ಅನಿವಾರ್ಯವಾಗಿ ಬರೆಸಲೇಬೇಕಾದಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಇದು ಜಾತಿಯನ್ನ ಬರೆಸುವಂಥದ್ದು, ಜಾತಿಯನ್ನ ಹೇಳ್ಕೊಳ್ಳುವಂಥದ್ದು ಅಪರಾಧ ಅಲ್ಲ. ಇದು ಈಗ ಕಾನೂನುಬದ್ಧವಾದಂತಹ ಅವಕಾಶ ಅನ್ನುವಂತಹ ಸಂದರ್ಭದಲ್ಲಿ ನಾವಿದ್ದೀವಿ. ನಾಗಮೋಹನ್ ದಾಸ್ ಆಯೋಗದ ಏನೊಂದು ನಿರ್ಧಾರ, ಒಂದು ಸಮೀಕ್ಷೆ ಈಗ ಶುರುವಾಗುತ್ತೆ. ಪ್ರತಿ ಮನೆ ಮನೆಗೂ ಬರ್ತಾರೆ. ಮನೆ ಮನೆಗೂ ಬಂದಾಗ ಒಂದಷ್ಟು 40 49 48 ಕ್ವಶನ್ಸ್ ರೆಡಿ ಮಾಡಿದಾರಂತೆ. ಆ ಎಲ್ಲಾ ಕ್ವಶನ್ಗಳನ್ನ ಕೇಳಿದ್ರೆ ನಿಮ್ಮ ಜಾತಿ ಯಾವುದು, ಉಪಜಾತಿ ಯಾವುದು ಅಂತ ಕಾಲಮ್ನ ಬರ್ಸ್ಲೇಬೇಕು. ಈಗ ಅಲ್ಲಿ ಬರ್ಸಕ್ ಹೋದಾಗ ನಾನು ಮಾದಿಗ ಅಂತ ಹೇಳ್ಕೊಳ್ಳಾರ್ದಂತಹ ಪರಿಸ್ಥಿತಿ ಸಾಮಾಜಿಕವಾಗಿ ನಮ್ಮ ಜಾತಿಗೆ ಇರುವಾಗ, ಅದೇ ಕಾರಣಕ್ಕೆ ಬಹುಶಃ ಬೆಂಗಳೂರು ಒಂದರಲ್ಲೇ, ಕೇವಲ ಬೆಂಗಳೂರು ಜಿಲ್ಲೆಯಲ್ಲಿ 9 ಲಕ್ಷ ಜನ ಮಾದಿಗರು ನಾನು ಮಾದಿಗ ಅಂತ ಬರ್ಸೋದಕ್ಕೆ ಕಳೆದ ಸಾರಿಯ ಸೆನ್ಸಸ್ನಲ್ಲಿ ಹಿಂಜರಿಕೆ ಮಾಡಿದ್ದಾರೆ, ಬರ್ಸಿಲ್ಲ ಅವರು. ಹಾಗಾಗಿ ಅವೆಲ್ಲ ಗೊಂದಲಗಳಿದ್ದಾವೆ, ಅದನ್ನ ಪರಿಹರಿಸಬೇಕು. ಏಕೆ ಏಡಿ ಆದಿಯಾಂಧ್ರ ಮತ್ತೆ ಇನ್ನೇನನ್ನ ಬರ್ಸಿದ್ರೆ, SC ಅಂತೆಲ್ಲ ಬರ್ಸಿದ್ರೆ ನಿಮ್ಗೆ ನಿಖರವಾದಂತಹ ಜಾತಿ ಸಿಗೋದಿಲ್ಲ, ಜಾತಿಯನ್ನ ಬರ್ಸಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಪದೇ ಪದೇ ನಾವು ನೋಡುವಾಗ ಮಾದಿಗ ಅಂತ ಬರ್ಸೋದಕ್ಕೆ ತುಂಬಾ ಹಿಂಜರಿಕೆ ಮಾಡ್ತಾರೆ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ. ಮಾದಿಗ ಅಂತ ಹೇಳಿದ್ರೆ ಮನೆ ಕೊಡಲ್ಲ, ಮಾದಿಗ ಅಂತ ಹೇಳಿದ್ರೆ ಬಿಸ್ನೆಸ್ ಮಾಡಲ್ಲ, ಮಾದಿಗ ಅಂತ ಹೇಳಿದ್ರೆ ಸ್ನೇಹ ಇಟ್ಕೊಳ್ಳಲ್ಲ. ಇನ್ನೊಂದರ ಪರಿಸ್ಥಿತಿ ಇನ್ನೂ ಹಲವಾರು ಕಡೆಗಳು ಇರುವಾಗ ನಾವು ಯೋಚನೆ ಮಾಡಿದ್ದು, ಆ ಮಾದಿಗ ಅನ್ನುವಂತಹ ಪದ ಅಪಮಾನಿತ ಪದ ಅಲ್ಲ, ಅದೊಂದು ಆತ್ಮಗೌರವದ ಪದ, ಅದನ್ನು ಹೇಳಬೇಕು ನಾವೆಲ್ಲರೂ. ಹಾಗೆ ಹೇಳೋದ್ರ ಮೂಲಕ ನಮ್ಮ ಜಾತಿ ಜನಸಂಖ್ಯೆ ಈ ಸಮೀಕ್ಷೆ ನಡೀತಲ್ಲ, ಅಲ್ಲಿ ನಾವೆಷ್ಟು ಜನ ಇದ್ದೀವಿ ಅಂತ ತೋರಿಸಲೇಬೇಕಾದಂತಹ ಒಂದು ಅನಿವಾರ್ಯತೆ ಇರುತ್ತೆ. ಅದನ್ನು ತೋರಿಸಿದ್ರೇನೆ ಆ ಪರ್ಸೆಂಟೇಜ್ ಎಷ್ಟು ಅಂತ ಗೊತ್ತಾಗೋದು. ಮಾದಿಗರ ಪರ್ಸೆಂಟೇಜ್ ಎಷ್ಟು ಅಂತ ಗೊತ್ತಾದ್ರೆ ಒಳ ಮೀಸಲಾತಿಯಲ್ಲಿ ಪರ್ಸೆಂಟೇಜ್ ನಿಗದಿಯಾಗುವಂಥದ್ದು. ಹಾಗಾಗಿ ಕೆಲವರು ನಮ್ಮನ್ನ ಕೇಳ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಮುಂದೆ ನಿಲ್ಲಿಸ್ಕೊಂಡು ಜೈ ಮಾದಿಗ ಅಂತ ಹೇಳ್ತಾ ಇದ್ದೀರಿ, ಏನನ್ನ ಹೇಳಕೊಟ್ಟಿದ್ದೀರಿ ಈ ಸಮಾಜಕ್ಕೆ, ನೀವು ಜಾತಿನ ತುಂಬ ಕೊಟ್ಟಿದ್ದೀರಾ ಅಂತ. ಆದ್ರೆ ನಾನು ಅವ್ರಿಗೆ ವಾಪಸ್ ಕೇಳಿದಂತ ಪ್ರಶ್ನೆಗೆ ಯಾವುದಕ್ಕೂ ಉತ್ತರ ಇರಲಿಲ್ಲ. ನಾನು ತುಂಬಾ ರೆಸ್ಪೆಕ್ಟ್ ಮಾಡುವಂತಹ ಶಿವರಾಮ್ ಅವರು ತೀರ್ಕೊಂಡ್ರು ಮೊನ್ನೆ, IAS officer Shivaram ಅವರು ಛಲವಾದಿ ಮಹಾಸಭಾ ಅಂತ ಕಟ್ಟಿದ್ರು. ಏನನ್ನ ಹೇಳಕೊಟ್ಟಿದ್ರು? ಏನ್ ಜಾತಿ ಒಡೆಯ ಕೊಟ್ಟಿದ್ರು ಅವರು? ಹಾಗೆ ಇವತ್ತಿನ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷ, ಪರಿಶಿಷ್ಟ ಜಾತಿಗಳ ಸರ್ಕಾರಿ ನೌಕರರ ಅಧ್ಯಕ್ಷ ಚಂದ್ರಶೇಖರಯ್ಯ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ಕೂತ್ಕೊಂಡು ಮಾತಾಡ್ತಾ, ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿರುವಂತಹ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ನೀವು ಮೀಸಲಾತಿಯನ್ನು ಕೊಡಬೇಡಿ ಅಂತ ಘೋಷಣೆಯನ್ನ ಪಾಂಪ್ಲೆಟ್ ಅಲ್ಲಿ ಹೊರಡಿಸ್ಬಿಟ್ರು. ಏನ್ ಹೇಳಕೊಟ್ಟಿದ್ರ ಹಾಗಾದ್ರೆ ಅವರು? ಯಾವ್ದಾದ್ರು ಜಾತಿನ ಗಟ್ಟಿ ಮಾಡಕೊಟ್ಟಿದ್ರ? ಅದು ಅಬ್ಜೆಕ್ಷನ್ ಅಲ್ವಾ? ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗಿರುವಂತದ್ದು ಮಾದಿಗರು ಮಾತ್ರನಾ?
ಹಾಗಾದ್ರೆ ಮತ್ತಿನ್ನೊಂದು ಕ್ಲೈಮ್ ಅನ್ನ ಮಾಡ್ತಾರೆ, Karnataka ದಾದ್ಯಂತ ಬೌದ್ಧ ಧರ್ಮಕ್ಕೆ ಬೌದ್ಧರು ಅಂತ ಕರ್ಸ್ಕೊತಾ ಇದೀವಲ್ಲ, ನಾವೆಲ್ಲರೂ ಹೊಲೆಯರು ಅಂತ ಕ್ಲೈಮ್ ಮಾಡ್ತಾರೆ. ಬೌದ್ಧರು ಅಂತ ಅನ್ಸ್ಕೊಂಡ್ರಲ್ಲ, ಹೊಲೆಯರು ಅಂತ. ಹಾಗಾದ್ರೆ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂತಹ ಹೊಲೆಯೇತರ ಮಾದಿಗರಾಗ್ಲಿ ಮತ್ತೆ ಇನ್ನೊಬ್ಬರಾಗ್ಲಿ ಲಿಂಗಾಯತರಾಗ್ಲಿ ಎಷ್ಟೋ ಸಾವಿರಾರು ಜನ ಬೌದ್ಧ ಧರ್ಮಕ್ಕೆ, ಅವ್ರು ಯಾರನ್ನೂ ಕೂಡ ಆ ಜಾತಿಯಿಂದ ಗುರುತಿಸಬಾರ್ದ. ಇಷ್ಟೆಲ್ಲ ಮಾಡುವಾಗ ಆಕ್ಷೇಪಣೆ ಎತ್ತದೇ ಇರುವಂತಹ ಒಂದು ಜನಸಮುದಾಯ ನಾವು ಮಾದಿಗ ಅಂತ ಬರೆಸಲೇಬೇಕು ಅನ್ನುವ ಕಾರಣಕ್ಕೆ, ಆ ಮಾದಿಗ ಒಂದು ಅಪಮಾನದ ಶಬ್ದ ಅಲ್ಲ ಅನ್ನೋ ಕಾರಣಕ್ಕೆ, ಆ ಮಾದಿಗ ಅನ್ನೋದ್ರಲ್ಲಿ ಸ್ವಾಭಿಮಾನ ಇದೆ ಅನ್ನುವಂತಹ ಒಂದು ಸಾರೋದಕ್ಕೆ ಹೊರಟ್ರೆ ನೀವು ಜಾತಿಗಳನ್ನ ಗಟ್ಟಿ ಮಾಡ್ತೀರಿ ಅನ್ನುವಂತಹ ಅಪರಾಧನ ನಮ್ಮ ಮೇಲೆ ಹೇರಿ ಈ ಮಾದಿಗರು ಮಾದಿಗ ಅಂತ ಬರೆಸದೇ ಇರುವಂತಹ ಸಂದರ್ಭವನ್ನ ಉಂಟು ಮಾಡ್ತಾ ಇದ್ರು. ಆಗ ನಾವು ಹಾಡೋದಕ್ಕೆ ಶುರು ಮಾಡಿದ್ದು, ಓ ಮಾದಿಗ ನೀನೇ ಆದಿಗ, ಓ ಮಾದಿಗ ನೀನೇ ಮೊದಲಿಗ. ಯಾಕಂದ್ರೆ ಮಾದಿಗ ಅಂತಂದ್ರೆ ಮಾತಂಗಿಯ ಮಗ ನೀನು, ಆದಿಜಾಂಬವ ಈ ನೆಲದ ಒಡೆಯ ನೀನು. ಪೌರಾಣಿಕವಾಗಿ ನೋಡಿದ್ರೆ, ಪೌರಾಣಿಕ ನಂಬೋದು ಬಿಡೋದು ಎರಡನೇ ವಿಚಾರ. ಆದ್ರೆ ಪೌರಾಣಿಕವಾಗಿ ಐತಿಹಾಸಿಕವಾಗಿ ನೋಡ್ತಾ ಬಂತು ಅಂತಂದ್ರೆ ಮಾತಂಗಿ, ಆದಿಜಾಂಬವ, ಅರುಂಧತಿ, ಮತಂಗ, ಏಷ್ಯಾದ ಮೊಟ್ಟಮೊದಲ ರಾಜ ಕುರಂಗರಾಜ, ಮಾದಾರ ಚೆನ್ನಯ್ಯ, ಹರಳಯ್ಯ, ಒಬ್ಬಿಬ್ಬರನ್ನು ನೋಡ್ತಾ ಹೋದ್ರೆ ಸಾವಿರಾರು ದಾರ್ಶನಿಕರು ಈಗ ಸಿಗ್ತಾರೆ ನಮಗೆ. ಸೊ ಅಷ್ಟೆಲ್ಲ ಹಿನ್ನೆಲೆ ಇರುವಂತಹ ಆತ್ಮಾಭಿಮಾನ ಇರುವಂತಹ ಈ ಮಾದಿಗ ಸಮುದಾಯದ ಹೆಸರನ್ನ ಹೇಳ್ಕೊಳ್ಳೋಕೆ ಯಾಕೆ ಹಿಂಜರಿಕೆ ಮಾಡ್ತೀರಿ? ಸಮೀಕ್ಷೆಯಲ್ಲಿ ನೇರವಾಗಿ ಬರ್ಸಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವೆಲ್ಲಾ ಕಡೆ ಜೈ ಮಾದಿಗ ಅಂತ ಹೇಳ್ಸೋಕೆ ಶುರು ಮಾಡಿದ್ವಿ. ಆ ಜೈ ಮಾದಿಗ ಅಂತ ಹೇಳಿದ್ರೆ ಒಳಗಡೆ ಇರುವಂತಹ ಆ ಕೀಳರಿಮೆ ಇದೆಯಲ್ಲ, ಜಾತಿಯ ಕೀಳರಿಮೆ, ಅದು ಆಚೆ ಬರುತ್ತೆ. ಆ ಮೂಲಕ ಗಟ್ಟಿಗೊಳ್ತಾರೆ, ಜಾತಿಯನ್ನ ಬಳಸೋದಕ್ಕೆ ಮುಂದಾಗ್ತಾರೆ ಹೊರತು ಯಾವುದೇ ಜಾತಿಯನ್ನ ತಿರಸ್ಕಾರ ಮಾಡೋದಕ್ಕಲ್ಲ ಅನ್ನುವಂಥದ್ದು ನಮ್ಮ ನಿಜವಾದ ವಾದ. ಆದ್ರೆ ಇವತ್ತಿನ ಪರಿಸ್ಥಿತಿ ನೀವು ಮಾದಿಗ ಅಂತ ಹೇಳೋದ್ರ ಮೂಲಕ ಆದಿ Karnataka ಅನ್ನುವಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಂತಹ ಒಂದು ಬಹು ಸುಂದರವಾದ ಪದವನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ. ಸರಿ, ಸರ್ಕಾರ ಆದಿಜಾಂಬವ ಆದಿ Karnataka, ಸಾರಿ ಆದಿ Karnataka ಆದಿ ದ್ರಾವಿಡ ಅಂತ ಬರ್ತಾರೆ, ಅನುಕೂಲ ಕೊಡೋ ಸತ್ಯ ಇದೆ. ಈಗ ಜಾತಿನೇ ಬಳಸಬೇಕು. ಮತ್ತೆ ಜಾತಿ ಬಳಸಬೇಡಿ ಅಂತ ಹೇಳೋದ್ರ ಮೂಲಕ ಎಂತ ಹುನ್ನಾರವನ್ನು ಹುಟ್ಟಾಕ್ತಾ ಇದ್ದೀರಾ? ಅದಕ್ಕೆ ನಾವು ಈಡಾಗ್ಬೇಕಾ ಅನ್ನುವಂಥದ್ದು ಈ ನಮ್ಮ ಜಾಥಾದ ಉದ್ದೇಶ. ಈಗ ಈ ಮೇ ತಿಂಗಳ ಮೊದಲನೇ ವಾರದಿಂದ ನಿಮ್ಮ ಮನೆ ಮನೆಗೂ ಕೂಡ ಸಮೀಕ್ಷೆ ಮಾಡೋದಕ್ಕೆ ಜನ ಬರ್ತಾರೆ. ಅಲ್ಲಿ ನೀವು ವಹಿಸಬೇಕಾಗಿರುವ ಜಾಗೃತಿಗಳೇನು ಅಂತಂದ್ರೆ, ಅವರು ನಿಮ್ಮ ಮನೆಗೆ ಬಂದಾಗ ಎಲ್ಲಾ ಕ್ವಶನ್ಗಳನ್ನ ಕೇಳಿದ್ಮೇಲೆ ನಿಮ್ಮ ಜಾತಿ ಕೇಳಿದಾಗ ಯಾವ ಮುಚ್ಚು ಮರೆಯು ಇಲ್ದಂಗೆ, ಯಾವ ಅಂಜಿಕೆಯೂ ಇಲ್ಲದಾಗೆ ನೀವು ಮಾದಿಗ ಅನ್ನುವಂತಹ ಪದವನ್ನ, ಜಾತಿಯನ್ನ ನೀವು ಬಳಸಲೇಬೇಕು. ಹಾಗೆ ಬರ್ಸಕ್ಕುವಾಗ ಅವರು ನಿಮಗೆ ನಿಮ್ಮ ತಲೆಯನ್ನ ಕೆಡಿಸುವಂತ ಮಾತುಗಳನ್ನು ಆಡ್ಬೋದು, ಸಹಜ. ಮುಂದೆ ಹಿಂದೆಲ್ಲ ಆಗಿದೆ ಇದು. ಆ ಕಾರಣಕ್ಕೆ ಹೇಳ್ತೀನಿ, ಮಾದಿಗ ಅಂತ ಬರಿಬೇಡಿ, ಮಾದಿಗ ಅಂತ ಬರೆಯಕ್ಕಾಗಲ್ಲ, ಮಾದಿಗ ಅಂತ ಬರೆದ್ರೆ ಅದೊಂದು ಅಪಮಾನಕರವಾದ ಶಬ್ದ ಅಂತ ನಿಮ್ಮ ತಲೆಯಲ್ಲಿ ತುಂಬಬಹುದು. ನೀವೆಲ್ಲರೂ ಸೇರಿ ಆಗ ಅವ್ರು ಹೇಳ್ಬೇಕಾಗಿರೋ ಒಂದೇ ಮಾತೇನು, ಏನಂತ ಬರ್ಸೋದು ಕೇಳ್ತೀರಿ?
ಅದನ್ನೇ ಬರೆಯಪ್ಪ, ನೀನ್ ಬಂದಿರೋ
ಮಾತಾಡ್ರಮ್ಮ. ನೀವು ಮನೆಗಳಲ್ಲಿರೋದು, ನೀವು ಇವ್ರಿರಲ್ಲ, ಇವರೆಲ್ಲೋ ಹೋಗಿರ್ತಾರೆ. ನಿಮ್ಗೆ ಹೇಳ್ತಾರೆ ಆದಿ ಜಾಂಬ ಅಂತ ಬರ್ಸ್ಬೇಡ, ಆದಿ Karnataka ಬರ್ಸ್ಬೇಡ, ಅಲ್ಲ ಏನೋ ಆದಿ Karnataka ಬರ್ಸಿ, ಆದಿ ದ್ರಾವಿಡ ಬರ್ಸಿ, ಆದಿ ಏನೋ ನಿಮ್ದೇನೋ ಇರ್ತಲ್ಲ ಸರಿ ಅದನ್ನ ಬರ್ಸಿ, ನಿಮ್ ಜಾತಿ ಬರ್ಸೋದ್ ಬೇಡ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ನೀವು ಅವಾಗ? ಮಾದಿಗ ಅಂತಾನೆ ಬರ್ಸ್ತಾರೆ. ಅವಾಗ ಆಯ್ತಪ್ಪ ಆಯ್ತು ಬರ್ಕೋತೀವಿ ಅಂತ ಪೆನ್ಸಿಲ್ ಅಲ್ಲಿ ಬರ್ಕತ್ತಾರೆ. ಹಿಂದೆ ಆಗಿರೋ ತಪ್ಪು ನಾನು ಹೇಳ್ತಾ ಇರೋದು, ಹೊಸದೇನಲ್ಲ. ಪೆನ್ಸಿಲ್ ಅಲ್ಲಿ ಬರ್ಕತ್ತಾರೆ. ಆಮೇಲೆ ಅದನ್ನ ಹೊರಗಡೆ ಹೋದ್ರೆ ಪೆನ್ ಬರೆಯೋ ಸಾಧ್ಯತೆ ಇದೆ. ನಿಮ್ಮ ಮುಂದೆ ಪೆನ್ಸಿಲ್ ಅಲ್ಲಿ ಬರೆಯಕ್ ಹೋದ್ರೆ ಏನ್ ಮಾಡ್ತೀರಿ?
ಪೆನ್ನಲ್ಲಿ ನಾವೇ ಬರೀತೀವಿ ಕೊಡ್ರಿ ಅಂತ.
ಈ ವಿಚಾರನ ನೀವು ಇಡೀ ನಿಮ್ಮ ಊರಿಗೆ ಹೇಳ್ಬೇಕಾಗಿದೆ. ಪೆನ್ಸಿಲ್ ಅಲ್ಲಿ ಬರ್ಕೊಳಕ್ ಹೋದ್ರೆ ಅವಕಾಶ ಮಾಡ್ಕೊಡ್ಬೇಡಿ.